ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ 18ನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು, 21ನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ 21ನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ. ಶುಕ್ರಗ್ರಹ ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ simha ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು 18ನೇ ತಾರೀಕಿಂದ 24ನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. 18, 19, 20, 21ನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನನ್ನ ಅನಿಸಿಕೆ 18ನೇ ತಾರೀಕು ವೆರಿ ಡೇಂಜರು. 18ನೇ ತಾರೀಕಿನ ಟೋಟಲ್ ಮಾಡಿದ್ರೆ 8 ಬರುತ್ತೆ. ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. 19ನ ಟೋಟಲ್ ಮಾಡಿದಾಗ 27 ಬರುತ್ತೆ. ಡೇಟು, ತಿಂಗಳು, ಮಂತನ್ನ ಅದು 9 ಬಂದಾಗ ಅವಾಗ ಕೆಟ್ಟದಾಗುತ್ತೆ. 20ನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ 20. 20 ನಂಬರಲ್ಲೇ ಡೇಂಜರ್ ಇದೆ. 21/8/2025ನ ಟೋಟಲ್ ಮಾಡಿದ್ರೆ 20 ಬರುತ್ತೆ. ಅಲ್ಲಿ ಡೇಂಜರನ್ನು ಕಾದೀತೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. 18ನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. 18ನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. 18ನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ಮೀನರಾಶಿಗೇನು ಈ ವಾರದಲ್ಲಿ ತುಂಬ ಲಾಭವನ್ನು ಅತಿ ಹೆಚ್ಚು ಕಾಡ್ತಾ ಇದ್ದಾರೆ. ಯಾಕಂದರೆ ಹೊಸ ಹೊಸ ವ್ಯಾಪಾರ, ಹೊಸ ಹೊಸ ಸಕಲ ಸಂಪತ್ತು, ಹೆಸರು, ಹೊಸ ಜನಗಳು, ಹೊಸ ವಿಶ್ವಾಸಗಳು ನಿಮಗೆ ಲಾಭವನ್ನು ಕೊಡುವಂಥ ಶುಕ್ರಗ್ರಹ 5ನೇ ಮನೆಯಲ್ಲಿ, ಬುಧ ಗ್ರಹ 5ನೇ ಮನೆಯಲ್ಲಿ ವಿಪರೀತ ರಾಜಯೋಗವನ್ನು ಕೊಡುತ್ತೆ. 4ನೇ ಮನೆಯಲ್ಲಿ ಗುರು ನಿಮ್ಮ ನೆಮ್ಮದಿಯನ್ನು ಕೊಡ್ತಾ ಹೋಗ್ತಾನೆ. ನಿಮ್ಮ ಲೈಫಲ್ಲಿ ಬಹಳ ವಿಶೇಷವಾಗಿ ಶನಿ ರಾಶಿಲಿದ್ದಾನೆ. 12ನೇ 11ನೇ ಅಧಿಪತಿ ರಾಶಿಗೆ ಬಂದಿರೋದು ವಿಪರೀತ ರಾಜಯೋಗನ ಕೊಡ್ತಾನೆ. ರಾಹು 12ರಲ್ಲಿದ್ದು ಕೂಡ ಅವನು ಶನಿ ಮನೆ ಯೋಗವನ್ನು ಕೊಡ್ತಾನೆ. ಈ ವಾರದಲ್ಲಿ ನಿಮಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಸೂರ್ಯಗ್ರಹನೂ ಕೂಡ ಕೇತು ಗ್ರಹನೂ 6ನೇ ಮನೆಯಲ್ಲಿದ್ದಾನೆ. ನಿಮಗೆ ಧನುಸ್ಥಾನಾಧಿಪತಿ ಕುಜಗ್ರಹ, ಭಾಗ್ಯಸ್ಥಾನಾಧಿಪತಿ ಕುಜಗ್ರಹ ಸಪ್ತಮದಲ್ಲಿದ್ದಾನೆ. ಈ ವಾರ ನಿಮಗೆ ಟಾಪ್ ರಾಶಿ, ನಂಬರ್ 1 ರಾಶಿ meena ರಾಶಿ. ಈ ವಾರದಲ್ಲಿ meena ರಾಶಿಗೆ ಭಯಂಕರ ಯೋಗವನ್ನು ಕೊಡ್ತಾನೆ. ನಿಮ್ಮ ಲೈಫಲ್ಲಿ ನೀವೇನಾದ್ರು ಅಪ್ಪಿತಪ್ಪಿ ಬಹಳ ವಿಶೇಷವಾಗಿ ನಿಮ್ಮ ಲೈಫಲ್ಲಿ ಒಂದು ಸರಿ ಈ ವಾರದಲ್ಲಿ ನವಗ್ರಹವನ್ನು ದರ್ಶನ ಮಾಡೋದು, ಮತ್ತು ಯಾವಾಗಲಾರು ಹೋಗಿ ನವಗ್ರಹಗಳನ್ನ ಸುತ್ತಿ ನವಗ್ರಹಕ್ಕೆ ನಮಸ್ಕಾರ ಮಾಡೋದು. ನಿಮ್ಮ ಮನೆಯಲ್ಲಿ, ನಿಮ್ಮ ಏರಿಯಾದಲ್ಲಿ ಎಲ್ಲಾರಿದ್ರೆ ನವಗ್ರಹಗಳಿಗೆ ಹೋಗಿ ಪೂಜೆ ಮಾಡಿ ನಿಮ್ಮ ಜೀವನ ಪಾವನ ಆಗುತ್ತೆ. ನವಗ್ರಹವನ್ನು ನೀವು ಆರಾಧಿಸಿ 9 ನವಗ್ರಹಗಳು ಕೂಡ ನೀವು ಒಂದು ಮಾಲೆ ಹಾಕ್ಬಿಟ್ಟು ಪೂಜೆ ಮಾಡ್ಕೆ ಬರ್ರಿ. ಒಂದೊಂದು ಬಾಳೆಹಣ್ಣು ಇಟ್ಬಿಟ್ಟು ಯಾರು ತಿನ್ನಲಿ, ಯಾರು ತಗೊಳ್ಳಿ, ಒಂದೊಂದು ಬಾಳೆಹಣ್ಣು ಇಟ್ಬಿಟ್ಟು. ನಿಮಗೆ ತುಂಬ ಕಷ್ಟ ಇದ್ದರೆ ಮೀನರಾಶಿಯವರಿಗೆ ತೆಂಗಿನಕಾಯಿನ ಒಡಿಬೇಡಿ. 9 ತೆಂಗಿನಕಾಯಿನ 9 ನವಗ್ರಹಗಳಿಗೆ ಇಟ್ಬಿಟ್ಟು ಒಂದು ಬಾಳೆಹಣ್ಣು ಇಟ್ಬಿಟ್ಟು ಒಂದು 9 ನವಗ್ರಹಕ್ಕೂ ಒಂದು ಮಾಲೆ ಹಾಕ್ಬಿಟ್ಟು ಪೂಜೆ ಮಾಡ್ಕೊಬರ್ರಿ. ಈ ವಾರ ಭಾಳ ರಾಜಯೋಗ ಬರುತ್ತೆ, ದಯವಿಟ್ಟು ಯಾರು ಮಿಸ್ ಮಾಡ್ಕೊಬೇಡಿ. 9 ನವಗ್ರಹ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆ ಹತ್ರ ಫಸ್ಟ್ ಸಿಗುವಂಥ ನವಗ್ರಹಗಳು ದೇವಸ್ಥಾನದಲ್ಲಿ ನವಗ್ರಹಗಳು 9 ಸಣ್ಣ ಸಣ್ಣ ಮಾಲೆ, ಒಂದು ತೆಂಗಿನಕಾಯಿ, ಒಂದು ಬಾಳೆಹಣ್ಣು ಒಡಿಬೇಡಿ, ಹಂಗೆ ಇಟ್ಬಿಟ್ಟು ಬಂದ್ಬಿಡಿ. ಒಡೆದ್ರೆ ಖಂಡಿತ ಅಲ್ಲಿ ಕೂಡ ದೇವ್ರಿಗೆ ಅರ್ಪಿಸ್ಬಿಟ್ಟು ಬರ್ರಿ, ದೇವ್ರಿಗೆ ಅರ್ಪಿಸುತ್ತೆ. 9 ನವಗ್ರಹದ ಒಂದು ಪಟ್ಟಣ, ನವಗ್ರಹ ಧಾನ್ಯಗಳದ್ದು 9 ಪಟ್ಟಣವನ್ನು ತಗೊಂಡೋಗಿ, ಆದರೆ ಒಂದೊಂದು ಗ್ರಹಕ್ಕೂ ಒಂದೊಂದು ಇಟ್ಬಿಟ್ಟು ಒಂದು ತೆಂಗಿನಕಾಯಿ ಒಂದು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿ ತುಂಬ ನಿಮ್ಮ ಕಷ್ಟ ಒಳ್ಳೇದಾಗುತ್ತೆ. ನೀವು ಪೂಜೆ ಆದ ನಂತರ ನೀವು 9 ತೆಂಗಿನಕಾಯಿನ ಯಾರು ತಗೊಂಡೋದ್ರೆ ಯಾರಪ್ಪ ಪುಣ್ಯಾತ್ಮ ಇಟ್ಟಾನೆ, ಅವನು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಪುಣ್ಯಕ್ಕೆ ಇಟ್ಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಬರ್ರಿ, ದೇವ್ರು ಕೂಡ ನಿಮ್ಗೆ ಗೊತ್ತು. ಒಡೆದಿಟ್ಟರು ದೇವ್ರು ಒಪ್ತಾನೆ, ಒಡೆದೆಲ್ಲ ಇಟ್ಟರು ತಪ್ಪು. ಒಂದು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ನವಧಾನ್ಯ ಇಟ್ಟು ಮಾಲೆ ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೊಬರ್ರಿ, ನಿಮ್ಮ ಲೈಫಲ್ಲಿ ನೀವು ಸಖತ್ತು ಒಳ್ಳೇದಾಗುತ್ತೆ. ಒಂದು ತುಪ್ಪದ ದೀಪ ಹಚ್ಚಿ, ಇಲ್ಲ ಬೆಲ್ಲದ ದೀಪ ಹಚ್ಚಿ, ಬೆಲ್ಲದ ದೀಪ ತುಪ್ಪದ ದೀಪ ಎರಡನ್ನೂ ಕೂಡ ಹಚ್ಚಿ ನೋಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ತುಪ್ಪದ ದೀಪದಲ್ಲಿ ಬೆಲ್ಲವನ್ನು ಹಾಕಿ ಹಚ್ಚಿ ನೋಡಿ, ನಿಮ್ಗೆ ಈ ವಾರ ಪೂರ್ತಿ ನೀವು ಮೊದಲು ನನ್ನ ವೀಡಿಯೋ ನೋಡಿದ ತಕ್ಷಣ ನವಗ್ರಹಗಳಿಗೆ ದೀಪ ಹಚ್ಚಿ ನಾನು ಹೇಳಿದ್ದು ಮಾಡಿ, ಈ ವಾರ ಪೂರ್ತಿ ನವಗ್ರಹನ ಹೋಗಿ ನಮಸ್ಕಾರ ಮಾಡ್ಕೊಬರ್ರಿ. ನಿಮ್ಗೆ ನೋಡಿ ಈ ವಾರದಲ್ಲಿ ಮೀನರಾಶಿಯವರಿಗೆ ಅಷ್ಟು ಐಶ್ವರ್ಯನ ಕೊಡ್ತಾನೆ. ಅದರಲ್ಲೂ ಕೂಡ ನಿಮ್ಮ ಲೈಫಲ್ಲಿ ಈ ವರ್ಷ ಈ ವಾರ ಯಾವ ಬಟ್ಟೆ ಬೇಕಾದ್ರೂ ಹಾಕ್ಬೋದು, ನೀವು ಯಾವ ಬಟ್ಟೆ ಬೇಕಾದ್ರೂ ಹಾಕಿ ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ಡೈಲಿ ಒಂದು ಚೂರು ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ಒಂದು ಚೂರು ತುಳಸಿ ಎಲೆಯನ್ನು ನೀವು ಅತಿ ಹೆಚ್ಚು ಯೂಸ್ ಮಾಡಿ, ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ನಿಮ್ಮ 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 ಮನೆಯಲ್ಲಿ ಬಿಲ್ಪತ್ರೆಯನ್ನು ಯೂಸ್ ಮಾಡಿ, ಬಿಲ್ಪತ್ರೆಯನ್ನು ನಿಮ್ಮ ಮನೆಯಲ್ಲಿ ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡಿ. ನವಗ್ರಹವೂ ಕೂಡ ಬಿಲ್ಪತ್ರೆ ಇಡಿ, ಪಾದಕ್ಕೆ ಬಿಲ್ಪತ್ರೆ ಇಟ್ಟು ನೀವು ಪೂಜೆ ಮಾಡಿ, ಭಾಳ ವಿಶೇಷ ಆಗುತ್ತೆ. ನವಗ್ರಹಕ್ಕೆ ಬಿಲ್ಪತ್ರೆ ಇಟ್ಟು ಯೂಸ್ ಮಾಡಿದ್ರೆ ಮೀನರಾಶಿಗೆ ಬರುವ ಈ ವಾರ ಟಾಪ್ ರಾಶಿನೇ ಮೀನರಾಶಿನೇ. ಬರ್ದಿಟ್ಟು ಕೇಳ್ರೆ ಮೀನರಾಶಿಗೆ ಅತಿ ಹೆಚ್ಚು ಲಾಭವನ್ನು ಕೊಡುತ್ತೆ, ಅದ್ಭುತವಾದ ಯೋಗವನ್ನು ಕೊಡುತ್ತೆ. ಮೀನರಾಶಿಗೆ ಅಷ್ಟು ಐಶ್ವರ್ಯನ ಕೊಡೋದ್ರಿಂದ ನೀವು ಬಹಳ ಭಾಳ ಪುಣ್ಯ ಮಾಡಿದರೆ ಈ ವಾರ ಅದು ಏನು ಯೋಗಕ್ಕಾದಿತ್ತೆ ಗೊತ್ತಿಲ್ಲ, ಹೋಗಿ ನೀವು ಸಂತೋಷ ಇರಿ. ಅತಿ ಹೆಚ್ಚು ಉಪವಾಸ ಇದ್ದಷ್ಟು ಮೀನರಾಶಿಗೆ ಸಕಲ ಸಂಪತ್ತು ಐಶ್ವರ್ಯ ಕೊಡುತ್ತೆ. ನೀವು ಮೀನರಾಶಿಯವರು ಅತಿ ಹೆಚ್ಚು ಉಪವಾಸ ಇರಿ, ನಿಮ್ಮ ಲೈಫಲ್ಲಿ ತುಂಬ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ನೀವು ಮಜ್ಜಿಗೆಯನ್ನು, ಮೊಸರನ್ನ, ಈ ಹಾಲು ಅನ್ನವನ್ನು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ನಾನ್ ವೆಜ್ನ ಅವಾಯ್ಡ್ ಮಾಡಿ, ಲಕ್ ಚೆನ್ನಾಗಿರೋದ್ರಿಂದ ನೀವು ನಾನ್ ವೆಜ್ ಅವಾಯ್ಡ್ ಮಾಡಿ. ಯಾವಾಗಲಾದ್ರು ಒಂದು ಸರಿ ಮನೇಲಿ ತಿನ್ನಿ, ಹೋಟ್ಲಲ್ಲಿ ಒಂದು ಮೊಟ್ಟೆ ಕೂಡ ತಿನ್ಬೇಡಿ, ಒಂದು ನಾನ್ ವೆಜ್ ತಿನ್ಬೇಡಿ. ಈ ವಾರ ಪೂರ್ತಿ ನೀವು ತಿನ್ಬೇಕಾ, 100% ಮನೇಲಿ ಮಾಡ್ಕೊಂಡು ತಿನ್ನಿ. ಹೋಟ್ಲ್ ಊಟ ಮಾಡಬೇಡಿ, ಹೋಟ್ಲ್ ಊಟ ದೋಸೆ ಇಡ್ಲಿ ಇಷ್ಟು ಬಿಟ್ಬಿಡಿ, ಒಳ್ಳೇದಾಗುತ್ತೆ. ಈ ವಾರ ಪೂರ್ತಿ ಉದ್ದಿನ ವಡೆ ತಿನ್ನಬೇಡಿ, ಉದ್ದಿನ ವಡೆ ತಿನ್ನಬೇಡಿ, ಭಾಳ ವಿಶೇಷವಾಗಿ ಉದ್ದಿನ ವಡೆ ತಿನ್ನಬೇಡಿ. ಒಂದು ಊಟದಲ್ಲಿ ಒಂಚೂರು ಜೇನುತುಪ್ಪವನ್ನು ನೆಂಚ್ಕೊಂಡು ಡೈಲಿ ತಿನ್ನಿ, ನಿಮ್ಗೆ ಅಷ್ಟು ಐಶ್ವರ್ಯನೂ ಕೂಡ ಕೊಡ್ತಾನೆ. ಜೇನುತುಪ್ಪವನ್ನು ನೀವು ಊಟದಲ್ಲಿ ಬಳಸಿ ನಿಮ್ಮ ಲೈಫಲ್ಲಿ ತುಂಬ ತುಂಬ ಇಂಪ್ರೂವ್ ಆಗ್ತೀರ. ಮೀನ ರಾಶಿಯವರಿಗಂತೂ ಜೇನುತುಪ್ಪ ಬಳಸಿದರೆ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ, ಸಕಲ ಸಂಪತ್ತು ಐಶ್ವರ್ಯ ಸಿಗುತ್ತೆ. ಅತಿ ಹೆಚ್ಚು ಮೀನರಾಶಿಯವರು ಉಪ್ಪಿಟ್ಟನ್ನು, ರವೆ ಇಡ್ಲಿನ ಜಾಸ್ತಿ ತಿನ್ನಿ, ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ. ಇಷ್ಟದ ತನಕ ನೋಡಿದವ್ರಿಗೆ ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುತ್ತಿ ನಮಸ್ಕಾರ.